ಮನೆಯಲ್ಲೇ ಮಾಡಿರೋ ಹೇರ್ ಡೈ ಹೇಗೆ ಬಂತು, ನನಗಿಷ್ಟ ಆಯಿತಾ, ಏನೇನು ಹಾಕಿದ್ದೀನಿ, ಎಷ್ಟೊತ್ತು ಹಚ್ಕೊಂಡು ಬಿಟ್ಟಿದ್ದೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಇವಾಗ 51 ವರ್ಷ. 51 ವರ್ಷಕ್ಕೆ ಯೂಟ್ಯೂಬ್ ಮಾಡಿ ಇದರಲ್ಲೊಂದು ಹೆಸರು ಮಾಡ್ತಾ ಇದ್ದೀನಿ. ಅದೆಲ್ಲ ನಿಮ್ಮೆಲ್ಲರೂ ಪ್ರೀತಿಯಿಂದ, ಮನಸ್ಸಲ್ಲಿ ಒಂದು ಛಲ ಇತ್ತು ಅಂತಂದರೆ ಅದನ್ನು ಸಾಧಿಸ್ಬೋದು ಅನ್ನೋದಕ್ಕೆ ಒಂದು ಹೆಜ್ಜೆ ಇಡ್ತಾ ಇದ್ದೀನಿ. ಆ ಹೆಜ್ಜೆಗೆ ನೀವೆಲ್ಲ ನನಗೆ ಹಿಂದೆಯಿಂದ ತಳ್ತಾ ಇದ್ದೀರಾ. ನಾವಿದ್ದೀವಿ, ನೀವು ಮುಂದೆ ಹೋಗು, ನಾವಿದ್ದೀವಿ, ನೀವು ಮುಂದೆ ಹೋಗು ಅಂತ ತಳ್ತಾ ಇದ್ದೀರಾ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ಇದು ಮೀಶೋಯಿಂದ ತರಿಸ್ದೆ, ಇಂಡಿಗೋ ಪೌಡ್ರ್ ಅಂತೇಳಿ. ನಾನು ಫಸ್ಟ್ ಟೈಮು ಟ್ರೈ ಮಾಡ್ತಾ ಇರೋದು ನ್ಯಾಚುರಲ್ ಹೇರ್ ಕಲರು. ನಾನು ಯಾವಾಗಲೂ ಬಳೆ ಶಾಪಿಂದ ಇದೀತ, ಸಾರಿ ಸಾರಿ ಸಾರಿ, ಹೇಗೋ ಕಟ್ ಮಾಡಿಬಿಟ್ಟೆ ನಾನು. ನೋಡಿ, ಎಲ್ಲೋ ಕಟ್ ಮಾಡೋಕ್ಕೋಗಿ ಎಲ್ಲೋ ಕಟ್ ಮಾಡಿದೆ. ಇವಾಗ ಇದು ನಾನು ಬಾಟ್ಲಿಗೆ ಹಾಕಿ ಇಡಬೇಕು, ಇಲ್ಲಾಂದರೆ ಇದು ಜಿಪ್ಲಾಕ್ ಕವರ್ ಈ ಥರ ಇಲ್ಲಿ ಕಟ್ ಮಾಡಬೇಕಿತ್ತು. ನೋಡಿ, ನೀವು ಯಾರೂ ಈ ಥರ ಮಾಡ್ಕೊಬೇಡಿ ದಯವಿಟ್ಟು, ಬೇಜಾರಾಗುತ್ತೆ. ನೋಡಿ, ಇಲ್ಲಿ ಕಟ್ ಮಾಡಬೇಕಿತ್ತು, ಕತ್ರಿ ಮಾರ್ಕಿರೋ ಕಡೆ ಇಲ್ಲಿ ಕಟ್ ಮಾಡಿಬಿಟ್ಟೆ ನಾನು. ಇರಲಿ, ಒಂದು ಬಾಟ್ಲಿಗೆ ಹಾಕಿಟ್ಕೊತೀನಿ. ಇದು ಇಂಡಿಗೋ ಅಂತ ಹೇಳಿ 100 ಗ್ರಾಮ್ ನನಗೆ 148 ರೂಪಾಯಿ ಏನೋ ಆಯಿತು. 4 ದಿವಸ ಆಗಿತ್ತು ಆರ್ಡ್ರು ಮಾಡಿ. ತುಂಬ ನ್ಯಾಚುರಲ್ ಹೇರ್ ಡೈ ಅಂತೆ ಇದು, ಇಂಡಿಗೋ ಪೌಡ್ರ್ ಅಂತ ಹೇಳಿ. ನೋಡಿ, ನಾನು ನೂಪುರ್ ಎನ್ನ ಪೌಡ್ರ್ ತೊಗೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು, ಹಾಗಾಗಿ ನೋಡೋಣ ಹೇಗೆ ಬರುತ್ತೆ ಅಂತ. ಚೆನ್ನಾಗಿ ಬಂತು ಕಲರು ಅಂತ ಅಂದರೆ ಇದನ್ನೇ ಇನ್ಮೇಲೆ ಟ್ರೈ ಮಾಡೋಣ ಅಂತ. ಅದಕ್ಕೆ ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ ನಾನು. ಆಮೇಲೆ ಟೀ ಡಿಕಾಕ್ಷನು, ನಾನು ರೆಡ್ ಲೇಬಲು ಗ್ರೀನ್ ಟೀ ಇತ್ತು, 10 ರೂಪಾಯಿದು, ಅರ್ಧ ಪ್ಯಾಕೆಟ್ಟು ಕಲಸಿಟ್ಕೊಂಡಿದ್ದೀನಿ ಇದನ್ನು ನಾನು. ಕಬ್ಬಣದ ಬಾಣಲಿ ತರಕ್ಕೆ ಹೋದೆ, ಇರಲಿಲ್ಲ ನನ್ನ ಹತ್ರ. ಇದು ಎಷ್ಟು ಭಾರ ಇದೆ ಗೊತ್ತಾ, ಇಲ್ಲಿ ನೋಡಿದ್ರೇ ಗೊತ್ತಾಗ್ಬೋದು ನಿಮ್ಗೆ ಎಷ್ಟು. ಯಾಕಂದರೆ ತೆಳು ಬಾಣಲಿ ಎಲ್ಲ ನಾವು ಹುಳಿ ಹಾಕಿಟ್ಟಾಗ ಕಬ್ಬಣ ತೂತು ಬೀಳುತ್ತೆ, ಇದು ಆಗಾಗಲ್ಲ. ಇದು ನಮಗೆ ಮೆಹಂದಿ ಕಲ್ಸಕ್ಕಂತೆ ಸಿಗುತ್ತಂತೆ. ನೋಡಿ, ಈ ಥರ ಇದೆ, ಎಷ್ಟು ದಪ್ಪ ಇದೆ ನೋಡಿ. ನೂಪುರ್ ಮೆಹಂದಿ ಪೌಡ್ರ್ ತೊಗೊಂಡಿದ್ದೀನಿ. ಯಾವುದಿದೆ ನಿಮ್ಮ ಮನೇಲಿ ಅದನ್ನೇ ತೊಗೊಳ್ಳಿ.
ಒಂದು ಅರ್ಧ ಹಾಕ್ಕೊಳ್ತೀನಿ. ಸ್ವಲ್ಪ ಮೊಸರು ಪ್ಯಾಕೆಟ್ ಹಾಕಿ ಮೊಸರು ತೊಗೊಳ್ತೀನಿ ನಾನು. ಯಾವ್ದು ನಿಮ್ಮ ಮನೇಲಿ ನೀವೇ ಎಪ್ಪಾಕಿರೋದಾಗಲಿ ಯಾವುದಿದೆ ಅದನ್ನು ಗಟ್ಟಿ ಮೊಸರು ತೊಗೊಳ್ಳಿ. ಮೊಸರು ನಮ್ಮ ಕೂದಲಿಗೆ ಕಂಡೀಷ್ನರ್ ಥರ ಕೆಲಸ ಮಾಡುತ್ತೆ. ಈ ಇಂಡಿಗೋನ ಇವತ್ತು ಹಾಕ್ಲೇಬಾರ್ದು, ಅದಕ್ಕೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ನೋಡಿ. ಟೀ ಡಿಕಾಕ್ಷನ್ ಹಾಕ್ಕೊತಾ ಇದ್ದೀನಿ ನಾನು. ಚೂರು ಗಂಟಿಲ್ಲದೆ ಥರ ಕಲಸಿಡೋಣ. ಬಾಣಲಿ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. 250 ರೂಪಾಯಿ ಕೊಟ್ಟೆ ಬಾಣಲಿಗೆ ನಾನು. ಒಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಆದರೆ ನಮಗೆ ಬಾಳಿಕೆ ಬರುತ್ತೆ. ಒಂದು ಸರಿ ಈ ಥರದ್ದು ತೊಗೊಂಬಿಟ್ರೆ, ಈ ತೆಳುದು ತೊಗೊಂಡ್ರೆ ಏನಾಗುತ್ತೆ, 30, 40, 50 ರೂಪಾಯಿಗೆಲ್ಲ ಸಿಗ್ಬೋದು, ಗೊತ್ತಿಲ್ಲ ನನಗದು. ತೂತಾಗೋಗುತ್ತೆ. ನಾನು ಯಾವಾಗಲೂ ಫಸ್ಟು ಮೆಹಂದಿನೇ ಹಚ್ಕೊತಾ ಇದ್ದಿದ್ದು. ಒಂದು ತಿಂಗಳಿಗೆಲ್ಲ ತೂತಾಗೋಯ್ತು ನನಗೆ ಆ ಬಾಣಲಿ. ಈ ದೇವಸ್ಥಾನದ ಹತ್ರ ಎಲ್ಲ ಇದು ಮಾರ್ತಾರೆ ನೋಡಿ, ಎಳ್ಳುಬತ್ತಿ, ಅವಾಗೆಲ್ಲ ಕಬ್ಬಣದ ಬಾಣಲಿಲಿ ಇಟ್ಟಿರ್ತಾರಲ್ಲ, ಅದು ತೂತಾಗೋಯ್ತು. ಅದಕ್ಕೆ ನಾನು ಈ ಸರಿ ದಪ್ಪು ತೊಗೊಂಡು ಬಂದೆ, ಸಾಕು ನೋಡಿ. ಈ ಥರ ಮಾಡಿ ನಾನು ಇಟ್ಬಿಡ್ತೀನಿ. ಒಂದು ರಾತ್ರಿ ಫುಲ್ಲು ನೆನಿಬೇಕಿದು. ಮಾಡ್ಕೊತೀನಿ. ಸೈಡ್ ಇಲ್ಲ ಒಣಗೋಗುತ್ತೆ, ಅದು ವೇಸ್ಟ್ ಆಗುತ್ತೆ ನೋಡಿ. ಕಬ್ಬಣದ ಬಾಣಲಿದಾಗಲೇ ಕಲರ್ ಬಿಡೋಕ್ಕೆ ಶುರು ಆಯಿತು ನೋಡಿ. ಈ ಥರ ಕಪ್ಪಾಗುತ್ತೆ. ಈಗ ಒಂದು ತಟ್ಟೆಲಿ ಮುಚ್ಚಿಟ್ಬಿಡ್ತೀನಿ ನೋಡಿ. ಈ ಥರ ಕಬ್ಬಣದ ಬಾಣಲಿಲಿ ಕಲಸಿಟ್ರೆ ನೀವು ಈ ಥರ ಕಪ್ಪಾಗುತ್ತೆ. ನಾವೀಗ ಇಂಡಿಗೋ ಪೌಡ್ರನ್ನ ಈಗ ಮಿಕ್ಸ್ ಮಾಡಬೇಕು ನೋಡಿ. ನಾನದು ದೊಡ್ಡ ಕಟ್ ಮಾಡ್ಕೊಂಬಿಟ್ಟೆ, ಒಂದು ಬಾಟ್ಲಿಗೆ ಹಾಕಿಡಬೇಕು. ಇಂಡಿಗೋ ಪೌಡ್ರು ನೀವು ಬೇರೆ ಇದಕ್ಕೆ ಮಿಕ್ಸ್ ಮಾಡಿ ಹಾಕಿದ್ರೂ ಆಗುತ್ತೆ, ಇಲ್ಲ ಅಂದರೆ ಇದಕ್ಕೆ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಬೆಳಗ್ಗೆನೇ ಕೆಲಸ ಮಾಡೋಕ್ಕಿಂತ ಮುಂಚೆ ಹಚ್ಕೊಂಬಿಟ್ರೆ ಎಲ್ಲ ಕೆಲಸ ಮಾಡಿದ್ಮೇಲೆ ನಾವು ಸ್ನಾನ ಮಾಡ್ಕೊಳ್ಬೋದು. ತಕ್ಷಣ ಅವಾಗ ಕಲಸಿ ಅವಾಗ ಹಚ್ಕೊಳ್ಬೇಕು. ನೋಡಿ, ಕೈಗೆ ಗ್ಲೌಸ್ ಹಾಕ್ಕೊಂಬಿಡೋಣ, ಇಲ್ದಿದ್ರೆ ಕೈಯೆಲ್ಲ ಗಲೀಜಾಗುತ್ತೆ. ಬೇರೆ ಯಾವುದಕ್ಕೂ ಬಗ್ಗಿಸ್ಕೊಳ್ಳಿಲ್ಲ, ಇನ್ನು ಅದೊಂದು ತೊಳಿ ಇದೊಂದು ತೊಳಿ ಅಂತೇಳಿ ಹಾಗೆ ತೊಗೊಂಡು ಬಂದಿದ್ದೀನಿ ಕಬ್ಬಣದ ಬಾಣಲಿಲೇ. ಇವಾಗ ಹೇಗೆ ಹಚ್ಕೊಳ್ಳೋದು ಅಂತ ಮಾಮೂಲಿ ನಾವು ಹೇಗೆ ಹಚ್ಕೊಳ್ತೀವಿ ಅದೇ ಥರ ನಾನು ಕೈಯಲ್ಲೇ ಸರಿ, ಬ್ರಷ್ ನನಗೆ ಸರಿ ಆಗಲ್ಲ. ಇವಾಗ ಕೈಯಲ್ಲೇ ಹಚ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಮಾಮೂಲಿ ಹೀಗೆ ನೀವು ಬೇರೆ ಮೆಹಂದಿ ಎಲ್ಲ ಹೇಗೆ ಹಚ್ತೀರಾ ಹಾಗೆ ಹಚ್ಕೊಳ್ಳಿ.
ಒಂದು ಹಳೆ ನೈಟಿ ಇಟ್ಕೊಂಬಿಡಿ, ಫುಲ್ ಹಚ್ಕೊಂಬಿಡಿ ನೀವು ಈ ಥರ. ನೋಡಿ, ಫುಲ್ ಈ ಥರ ಹಚ್ಕೊಂಡಿದ್ದೀನಿ. ಫುಲ್ ಹಚ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಕಲರ್ ಅಂತ ನೋಡಿ ಆಮೇಲೆ ಡಿಸೈಡ್ ಮಾಡೋಣ ಅಲ್ವಾ. 2 ಅವರ್ ಮಿನಿಮಮ್ 2 ಅವರ್ ಬಿಟ್ಬಿಡೋಣ. ಯಾಕಂದ್ರೆ ಮೆಹಂದಿ ಏನೂ ತೊಂದರೆ ಇಲ್ಲ, ಇದು ನ್ಯಾಚುರಲ್ ಎಲ್ಲ ಪುಡಿ, ನಾವೇನು ಅದಕ್ಕೆ ಎಕ್ಸ್ಟ್ರಾ ಏನೂ ಹಾಕಿಲ್ಲ ಅಲ್ವಾ. ನೋಡೋಣ ನೆಕ್ಸ್ಟು ನಾವು ಇದಕ್ಕೆ ಆಮ್ಲ ಪೌಡ್ರು, ದಾಸವಾಳ ಪೌಡ್ರು ಇಷ್ಟ ಆಯಿತು ಅಂದರೆ 2 ಅವರ್ ಆದಮೇಲೆ ಸ್ನಾನ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಅಂತೇಳಿ ತೋರಿಸ್ತೀನಿ. ನೋಡಿ ಹೇಗೆ ಬಂತು, ಪರವಾಗಿಲ್ಲ. ಅಂದರೆ ನಾವು ಕೆಮಿಕಲ್ ಎಲ್ಲ ಹಾಕ್ಕೊಂಡ್ರೆ ತಕ್ಷಣ ಸರಿ ಆಗುತ್ತೆ, ಆದರೆ ಇದು ಏನು ಕೆಮಿಕಲ್ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ನಾವು 10 ದಿವ್ಸಕ್ಕೊಂದು ಸರಿ ಹಾಕ್ಕೊಂಡು ಬಂದರೆ ನ್ಯಾಚುರಲಾಗಿ ಆಗುತ್ತೆ. ನನಗೆ ಇಷ್ಟ ಆಯಿತು, ಇದನ್ನ ಮೇಲೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಏನು ಅಂದರೆ ನಮಗೆ ಕೆಲಸ ಇರುತ್ತೆ, ವೀಡಿಯೋ ಮಾಡೋದಕ್ಕೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾಗತ್ತೆ, ಆವಾಗ ಅರ್ಜೆಂಟ್ಗಾಗಲ್ಲ. ಅದಾದರೆ ಒಂದು 5-10 ನಿಮಿಷಕ್ಕೆ ಹಚ್ಕೊಂಡು ನಾವು ಸ್ನಾನ ಮಾಡಿಕೊಂಡು ವೀಡಿಯೋ ಮಾಡೋದಕ್ಕೆ ಅಲ್ಲಿ ಇಲ್ಲಿ ಹೊರಟೋಗ್ತಿದ್ವು. ಆದರೆ ಇದು ಹಂಗಾಗಲ್ಲ, ಅದೊಂದೇ ಪ್ರಾಬ್ಲಮ್ ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಮನೇಲೇ ಇರ್ಬೇಕು ನಾವು, ಯಾಕಂದ್ರೆ ಮುಖ ತೋರಿಸಿ ವೀಡಿಯೋ ಮಾಡ್ಬೇಕಾದ್ರೆ ಹಚ್ಕೊಂಡು ಬೇರೆ ವೀಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ಇವತ್ತಂತೂ ನಂದು ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬರೀ ಇದೊಂದ್ರ ಬಗ್ಗೆನೇ ಆಯಿತು. ನಂಗೆ ಪರವಾಗಿಲ್ಲ ಅನ್ನಿಸ್ತು. ನೋಡಿ ಕೂದಲು ಅಷ್ಟೇ ತುಂಬ ದಪ್ಪ ಮತ್ತು ಹಿಂಗಂದರೆ ಥರ ನೈಸು ಎಲ್ಲ ತುಂಬ ಚೆನ್ನಾಗಾಗಿದೆ ಅಂತ ಅನ್ನಿಸ್ತಾ ಇದೆ. ನೋಡಿ ಒಳಗೆಲ್ಲ ಹೇಗೆ ಹಿಡ್ದಿದೆ ಅಂತ ಗೊತ್ತಿಲ್ಲ, ಯಾಕಂದರೆ ಬೇರೆಯವ್ರು ಯಾರಾದರೂ ಹಚ್ಚಿದ್ರೆ ನೀಟಾಗಿ ಹಚ್ತಾರೆ, ನಾವೇ ಹಚ್ಕೊಳ್ಳೋದಲ್ವ. ಹಾಗಾಗಿ ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.